ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಏನಿದೆ ಅದನ್ನ ಕಮ್ಮಿ ಮಾಡೋದು. ಓಕೆ, ಸೊ ಹಾಗಾಗಿ ಇದರಲ್ಲಿ ನಮ್ಮ ಪಾತ್ರ ಜೊತೆಗೆ ನಿಮಗೆ ಅರಿವು ನೀವು ಪರೀಕ್ಷಿಸಬೇಕು, ಮೇಲ್ಭಾಗ, ಕೆಳಭಾಗ. ಓಕೆ, ಒಂದು ಮಿರರ್ ಇಟ್ಕೊಂಡು ಬೇಕಾದ್ರೆ ಕೆಳಭಾಗನ ನೋಡ್ಕೋಬಹುದು. ಪಾದದ ಕೆಳಭಾಗ ಏನಾದರೂ ಗಾಯಗಳಾಗಿದೆಯಾ, ಏನಾದರೂ ಕ್ರ್ಯಾಕ್, ಒಡಕು ಮೂಡಿದೆಯಾ, ಈ ರೀತಿ ಇದಂತ ನೋಡ್ಕೊಳ್ಳೋದು ಕೂಡ one of the preventive point to remember. Okay, so that's it. ಅದಾದ್ಮೇಲೆ ಅದೇ shoes, proper footwear. Okay, footwear ಅಂತ ತಕ್ಷಣ ಯಾವ್ದಾದ್ರು ಶೂ ಹಾಕೊಂಡ್ಬಿಡ್ಬೋದು ಅಂತಲ್ಲ, ಅದಕ್ಕೆ ಅಂತಾನೆ ಕರೆಕ್ಟ್ ಆಗಿರೋ ಫುಟ್ವೇರ್ ಇರಬೇಕು. ಹೇಗಿರ್ಬೇಕಪ್ಪ ಅಂತಂದ್ರೆ, it should be very soft and ನಿಮಗೆ ಎಲ್ಲೂ ಕೂಡ ಪ್ರೆಷರ್ ಬೀಳಬಾರ್ದು. ಪಾದಗಳು ಮೂಳೆಗಳ ಮೇಲೆ ನೀವು ಹಾಕಿರ್ತಕ್ಕಂಥ ಚಪ್ಪಲಿ ಅಥವಾ ಶೂಗಳು ಒತ್ತಬಾರ್ದು, ಪ್ರೆಷರ್ ಬೀಳಬಾರ್ದು. ಯಾಕೆಂದ್ರೆ ಟೈಟ್ ಶೂ ಹಾಕಿ ಅಥವಾ ಇಂಪ್ರಾಪರ್ ಶೂ ಹಾಕಿದ್ರು ಕೂಡ ಪ್ರೆಷರ್ ಬಿದ್ದು ಅಲ್ಲೂ ಕೂಡ ಗಾಯಗಳಾಗ್ತಕ್ಕಂಥ ಸಂದರ್ಭ ಬರ್ತದೆ.
ಕೇಂದ್ರ ಶುರು ಮಾಡಿದ್ದೀರಾ, ಯಾವ ಉದ್ದೇಶಕ್ಕೆ ಮಾಡಿದ್ದೀರಾ, ಏನು ಸರ್?
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಚಂದ್ರಶೇಖರ್ ಚಿಕ್ಕಮುನಿಯಪ್ಪ ಅಂತ. ಧೀ ಹಾಸ್ಪಿಟಲ್ನ CEO ಮತ್ತು ಸೀನಿಯರ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜನ್ ಆಗಿದ್ದೀನಿ. ಸೊ ಇವತ್ತಿನ ದಿವಸ ವರ್ಲ್ಡ್ ಡಯಾಬಿಟಿಸ್ ಡೇ ಅಂತ ಹೇಳ್ತೀವಿ. ಆ ಸಂದರ್ಭಕ್ಕೆ ಅನುಸಾರವಾಗಿ ಈ ದಿನ ನಾವು ಒಂದು ಹೊಸ ಸೆಂಟ್ರನ್ನ ಸ್ಥಾಪನೆ ಮಾಡಿದ್ದೀವಿ. ಇದು ಧೀ ನಯಾಪಾದ ಅಂತ. ಸೊ ಇದು Advance Center for Diabetic Foot Care and Limb Preservation ಅಂತ. ಅದೇನಂತಂದರೆ, ಈಗ ಡಯಾಬಿಟಿಸ್ ಬಂದಮೇಲೆ ಪೆರಿಫರಲ್ ನ್ಯೂರೋಪತಿ, ನರಗಳೆಲ್ಲ ಡ್ಯಾಮೇಜ್ ಆಗುತ್ತೆ. ಆ ನರಗಳು ಡ್ಯಾಮೇಜ್ ಆದಾಗ ಫುಟ್, ನಮ್ಮದು ಪಾದಗಳೇನಿರುತ್ತೆ ಅದು ಡ್ಯಾಮೇಜ್ ಆಗೋದು ಜಾಸ್ತಿ. ಯಾಕೆಂದರೆ ನರಗಳು ಡ್ಯಾಮೇಜ್ ಆದಮೇಲೆ ಅಲ್ಲಿ ಸೆನ್ಸೇಷನ್ ಇರಲ್ಲ. ಸೊ ನಮ್ಗೆ ನೋವೇ ಆಗಲ್ಲ. ಸೊ ನಾವು ಏನಾದ್ರು ಸ್ವಲ್ಪ ಗಾಯ ಆದರೆ ಅದೇ ಗಾಯ ಆಗಿ ಅದೇ ಕೀವಾಗಿ ಎಂಥ ಪರಿಸ್ಥಿತಿಗೆ ಹೋಗುತ್ತೆ ಅಂತಂದರೆ ಅದನ್ನು ಆ್ಯಂಪಿಟೇಷನ್ ಮಾಡಬೇಕು, ಕಾಲೇ ತೆಗಿಬೇಕಾದಂಥ ಪರಿಸ್ಥಿತಿ ಬರುತ್ತದೆ. ಇದು ಕಂಪ್ಲೀಟ್ಲಿ ಪ್ರಿವೆಂಟಬಲ್. ಅಂದರೆ ಇದನ್ನು ಪಾದನ ಉಳಿಸ್ಬೋದು. ನಾವೆಲ್ಲ ಮನಸ್ಸು ಮಾಡಿ ಅದ್ರ ಜೊತೆ ಈ ಜನಗಳಿಗೆ ಎಜುಕೇಷನ್ ಕೊಟ್ಟು, ಜನಗಳಿಗೆ ಪ್ರಿವೆಂಟಿವ್ ಟಿಪ್ಸ್ ಕೊಟ್ಟು, ಕರೆಕ್ಟಾಗಿರೋ ಪಾದ, ಏನಂತಾರೆ, ಫುಟ್ವೇರ್ ಯೂಸ್ ಮಾಡಿದ್ರೆ ಅದನ್ನು ಈ ಗಾಯಗಳನ್ನ ಕ್ರಾನಿಕ್ ಗಾಯಗಳಂತೀವಿ. ಸುಮಾರು ವರ್ಷಗಳಿಂದ ಗಾಯ ಆಗಿ ವಾಸಿ ಆಗದೇ ಇದ್ದರೆ ಅದನ್ನು ವಾಸಿ ಮಾಡ್ಬೋದು. ಅಥವಾ ಅದು ತುಂಬ ಕೀವಾಗಿ ಆಂಪ್ಯುಟೇಷನ್, ತೆಗೆದೇ ಕಾಲು ಅಥವಾ ಬೆರಳುಗಳನ್ನ ತೆಗೆದೇ ಹಾಕಬೇಕಂತ ಪರಿಸ್ಥಿತಿ ಬರದೇ ಇರೋ ಥರ ಪ್ರಿವೆಂಟ್ ಮಾಡ್ಬೋದು. ಇದಕ್ಕೆಲ್ಲನೂ ಸೊ ಒಂದು ನಾವು ಡಯಾಗ್ನೋಸಿಸ್ ಮಾಡಬೇಕು. ಆ ಡಯಾಗ್ನೋಸಿಸ್ಗೆ ಸುಮಾರು ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗಿದೆ ಇವಾಗ. ಸೊ ಆ ನಂತರ ಈ state of the art diagnostic center, preventive center and treatment ಸೆಂಟರ್ನ ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಡಾಕ್ಟರ್ಸು ಎಲ್ಲ ಸೇರಿ, ಡಾಕ್ಟರ್ಸು, ಟೆಕ್ನಿಷಿಯನ್ಸು, ಫುಟ್ವೇರ್ ಎಕ್ಸ್ಪರ್ಟ್ಸು ಎಲ್ಲ ಸೇರಿ ಒಂದು ಕಡೆ ಬಂದು ನಾವು ಈ ಸೆಂಟರ್ನ ಇವತ್ತು ರೋಟ್ರಿ ಅವ್ರ ಜೊತೆ, ಡಾಕ್ಟರ್ ಸುಧಾಕರ್ ಅವರಿದ್ದಾರೆ ರೋಟ್ರಿ ಬ್ಯಾಂಗ್ಳೂರು ಆರ್ಚರ್ಡ್ಸಿಂದ. ಸೊ ಇವತ್ತು ಮೋಹನ್ ನಲ್ಲೂರ್ ಅಂತ ಅವ್ರು ಬಂದಿದ್ದರು. ಸೊ ವರಲಕ್ಷ್ಮಿ ಮೇಡಮ್ ಅಂತ ಬಂದಿದ್ದರು. ಎಲ್ಲ ರೋಟ್ರಿಯಿಂದ ರವಿಚಂದ್ರನ್ ಸರ್ ಅಂತ ಬಂದಿದ್ದರು. ನಾವೆಲ್ಲರೂ ಸೇರಿ, ಸೊ ಈ ವರ್ಷದ Rotary theme "Unite for Good" ಅಂತ ಏನು ಹೇಳ್ತಾರೆ, ಹಾಗೆ ನಾವು ಕಮ್ಯುನಿಟಿ ಪ್ಲಸ್ NGOಸು, ಆಸ್ಪತ್ರೆಗಳು, ಸೊ ಡಾಕ್ಟರ್ಸು, ಟೆಕ್ನಿಷಿಯನ್ಸು, ನರ್ಸಸ್ಸು, ನಾವೆಲ್ಲ we are uniting for good care of diabetic foot ಅಂತ ಹೇಳಿ. ಸೊ ಈ ಸೆಂಟ್ರು ಒಂಥರ ಯುನೀಕ್. ಯಾಕೆ ಅಂತಂದರೆ ನೀವು ಆಸ್ಪತ್ರೆಗೆ ಹೋದರೆ ಏನು ಹೇಳ್ತಾರೆ? ಅವ್ರು ಟ್ರೀಟ್ಮೆಂಟ್ ಕೊಡ್ತಾರೆ. ಇನ್ನೊಂದು ಫುಟ್ವೇರ್ ಬೇಕಂದರೆ ಬೇರೆ ಎಲ್ಲೋ ಹೋಗಿ ಅಂತಾರೆ, ಅಥವಾ ಟೆಸ್ಟಿಗೆ ಮಾಡಬೇಕು ಅಂದರೆ ಬೇರೆ ಎಲ್ಲೋ ಹೋಗಿ ಅಂತಾರೆ. ಸೊ ಹೀಗೆಲ್ಲ ಆಗಬಾರ್ದು. ಒಂದು ಸಾರಿ ಡಯಾಬಿಟಿಸ್ ಇರೋ ಪೇಷಂಟು, ಸಕ್ಕರೆ ಕಾಯಿಲೆ ಇರೋ ಪೇಷಂಟು ಆಸ್ಪತ್ರೆಗೆ ಬಂದರೆ ಅವ್ರಿಗೆ ಎಲ್ಲ ರೀತಿ, ಅದು ಕಣ್ಣಿನ ಚಿಕಿತ್ಸೆ ಆಗಿರ್ಬೋದು, ಕಿಡ್ನಿ ಚಿಕಿತ್ಸೆ ಆಗಿರ್ಬೋದು, ಇವಾಗ ಫುಟ್ ಕೇರ್ ಚಿಕಿತ್ಸೆ ಆಗಿರ್ಬೋದು, ಎಲ್ಲ ಸೇರಿ ಒಂದೇ ಸೂರಿನಡಿ, ಅಂಡರ್ ಒನ್ ರೂಫ್ ಮಾಡಿದ್ದೀವಿ. ಸೊ ಇದರಿಂದ ಎಲ್ಲ ಜನಗಳಿಗೂ ಇದರ ಪ್ರಯತ್ನ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಏನಂತಂದರೆ, ಇವತ್ತು ನೀವು ಕೇಳಿಸ್ಕೊಂಡಿರ್ಬೋದು, ಪ್ರತಿ ಶನಿವಾರ ಮಧ್ಯಾಹ್ನ ಈ ಫ್ರೀ ಸ್ಕ್ರೀನಿಂಗ್ ಅಂತ ಇಟ್ಕೊಳ್ಳಿ. ಈ ಟೆಕ್ನಾಲಜಿ ಏನಂತಂದರೆ, ಇವಾಗ ಒಂದು ಸತಿ ಹೋದರೆ ಇದೆಲ್ಲ ಟೆಸ್ಟ್ ಮಾಡಬೇಕು ಅಂದರೆ 4-5 ಸಾವಿರ ರೂಪಾಯಿ ಖರ್ಚಾಗುತ್ತೆ. ಸೊ ಅದನ್ನು ನಾವು ಇವಾಗ ನೆಕ್ಸ್ಟು ಒಂದು ಎಷ್ಟು ತಿಂಗಳು ಇರ್ತೀವೋ ಗೊತ್ತಿಲ್ಲ. ಸೊ ಇವಾಗ ಫ್ರೀ ಸ್ಕ್ರೀನಿಂಗ್ ಇಟ್ಟಿದ್ವಿ. ಈ ತಿಂಗಳಂತೂ ಪೂರ್ತಿ ಪ್ರತಿ ಶನಿವಾರ ಯಾವುದೇ ಡಯಾಬಿಟಿಕ್ ಪೇಷಂಟ್ ಬಂದು ಫ್ರೀ ಸ್ಕ್ರೀನಿಂಗ್, ಅಂದರೆ ಎಲ್ಲ ಟೆಸ್ಟ್ಗಳು, ಸುಮ್ಮನೆ ಕನ್ಸಲ್ಟೇಷನ್ ಮಾತ್ರ ಅಲ್ಲ, ಟೆಸ್ಟ್ ಮಾಡ್ತಾರೆ. ಬೇರೆ ಬೇರೆ ರೀತಿಯ ಇನ್ಸ್ಟ್ರುಮೆಂಟ್ಸ್ನ, ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡಿ ಟೆಸ್ಟ್ ಮಾಡ್ತಾರೆ. ಅದನ್ನೆಲ್ಲ ಫ್ರೀಯಾಗಿ ಮಾಡ್ತಾಯಿದ್ದೀವಿ ಎಲ್ಲ. ನಮ್ಮ ಡಾಕ್ಟರ್ಸ್ ಎಲ್ಲ ಸೇರಿ ಕನ್ಸಲ್ಟೇಷನು ಇರುತ್ತೆ, ಜೊತೆಗೆ ಟೆಸ್ಟಿಂಗು ಇರುತ್ತೆ, ಅಡ್ವೈಸು ಇರುತ್ತೆ. ಸೊ ಅದರಲ್ಲಿ ಫುಟ್ವೇರ್ ಏನಾದರೂ ಬೇಕು ಅಥವಾ ಏನೇ ಟ್ರೀಟ್ಮೆಂಟ್ ಬೇಕಾಗಿದ್ದು ಅವ್ರ ಹತ್ರ ಅಕಸ್ಮಾತ್ ಹಣ ಇಲ್ಲ ಅಂತಂತಂದರೆ ಅವ್ರಿಗೆ ಸಬ್ಸಿಡಿ ರೀತಿ ಅವ್ರ ಮೂಲಕ ಫ್ರೀಯಾಗಿ ಅಥವಾ ಸಬ್ಸಿಡಿಯಾಗಿ ಟ್ರೀಟ್ಮೆಂಟ್ ಕೊಡೋ ಪ್ಲ್ಯಾನ್ಗಳು ಕೂಡ ಇದೆ. ಒಟ್ಟಿನಲ್ಲಿ ಇದನ್ನು ಎಲ್ಲ ಜನರು ಉಪಯೋಗ ಮಾಡಿಕೊಂಡು, ಸೊ ಅವರ ಪಾದಗಳನ್ನ ನಯವಾಗಿ ಕಾಪಾಡಬೇಕು ಅಂತ ಇದು ಧೀ ನಯಪಾದ Centre for Advanced Foot Care and Limb Preservation ಅಂತ ಓಪನ್ ಮಾಡಿದ್ದೀವಿ.
ಸರ್, ಗ್ರಾಮೀಣ ಭಾಗದಲ್ಲೂ ಕೂಡ ಸಕ್ಕರೆ ಕಾಯಿಲೆಯಿಂದ ತುಂಬ ಬಳಲ್ತಾ ಇದ್ದಾರೆ. ಅವ್ರಿಗೆ ಈ ಸಂಸ್ಥೆ ಅಥವಾ ಈ ನಿಮ್ಮ ಕೇಂದ್ರದಿಂದ ಏನು ಅನುಕೂಲ ಆಗ್ಬೋದು ಸರ್?
ಅದು ಈಗ ತಾನೇ ನಾವು ರೋಟ್ರಿಯಲ್ಲಿ ಒಂದು ಹೊಸ ಕ್ಲಬ್ನ ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಾಯ್ತು. ಈಗ ಬಂದಿದ್ದವರು ಡಾಕ್ಟರ್ ಸುರೇಖಾ ಶೆಟ್ಟಿ ಅಂತ ಬಂದಿದ್ದರು, ವರಲಕ್ಷ್ಮಿ ಮೇಡಮ್ ಅಂತ. ಅವರು ಇವಾಗ ಡಯಾಬಿಟಿಕ್ ಕ್ಲಬ್ ಅಂತಲೇ ಇದು ಮಾಡಿದ್ದಾರೆ. ಅದೇ ನಮ್ಮ ಪ್ರೆಸಿಡೆಂಟ್ ರೋಟ್ರಿ ಆರ್ಚರ್ಡ್ ಅವ್ರಿಗೆ ಹೇಳ್ತಾ ಇದ್ದೆ. ಸೊ ನಾವೆಲ್ಲ ಒಗ್ಗೂಡಿ ಈ ಸ್ಕ್ರೀನಿಂಗ್ನ ಪ್ರತಿ ಹಳ್ಳಿ ಹಳ್ಳಿಗೂ, ಪ್ರತಿ ಮನೆ ಮನೆಗೂ ತೊಗೊಂಡೋದ್ರೆ, ಏಕೆಂದರೆ ಡಯಾಬಿಟೀಸು ಅಷ್ಟೊಂದು ಕಷ್ಟವಾಗಿರೋ ಕಾಯಿಲೆ ಏನಲ್ಲ, ಟ್ರೀಟ್ಮೆಂಟ್ ಕೊಡೋದು ಈಸಿ. ಏಕೆಂದರೆ 80% ಟ್ರೀಟ್ಮೆಂಟು ಬರೀ ಊಟ ಮತ್ತು ಎಕ್ಸಸೈಸಿಂದ ಇರುತ್ತೆ. ಸೊ ಅವ್ರಿಗೆ ಕರೆಕ್ಟ್ ಗೈಡೆನ್ಸ್ ಬೇಕು, ಕರೆಕ್ಟ್ ಅವೇರ್ನೆಸ್ ಬೇಕು. ಅದನ್ನು ನಾವೆಲ್ಲ ಸೇರಿ ಒಟ್ಟಿಗೆ ಕ್ರಿಯೇಟ್ ಮಾಡಬೇಕು. ಗ್ರಾಮೀಣ ಭಾಗದಲ್ಲಿನೂ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಹೋಗಿ ಒಂದು ಕ್ಯಾಂಪ್ ಥರ ಮಾಡಬೇಕು. ಕ್ಯಾಂಪ್ ಮಾಡಿ ಅಲ್ಲಿ ಯಾರ್ಯಾರು ಇರ್ತಾರೋ ಐಡೆಂಟಿಫೈ ಮಾಡಿ ಅವ್ರಿಗೆ ಇಲ್ಲಿಂದನೇ ಟೆಲಿ ಕನ್ಸಲ್ಟೇಷನ್ ಪ್ರಕಾರ ವಿಡಿಯೋ ಕನ್ಸಲ್ಟೇಷನ್ ಮುಖಾಂತರ ನಮ್ಮ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಟ್ರೀಟ್ಮೆಂಟ್ ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ನೋಡೋಣ ಹೇಗೆ ಹೇಗಾಗುತ್ತೆ ಅಂತ.
Thank you sir.
Thank you.